ಸೊಕರೆ ಈ ಮರಿ ನೋಡ್ರಿ, ಆಲ್ಮೋಸ್ಟ್ ನಾಲ್ಕು ಹಲ್ಲಿನ ಮರಿ. ಲೈವ್ ವೇಟ್ ಬಂದ್ಬಿಟ್ಟು seventy five to eighty K G ವ್ಯಾಪಾರ ಆಗೈತ್ರಿ. ಮೈಸೂರು ಹೊಂಟೈತಿ ಇದು ಮರಿ. ಈ ಮರಿ ಅಮೀನ್ಗಢ ಸಂತೆಯಿಂದ ಮೈಸೂರು ಹೊಂಟೈತಿ ನೋಡ್ರಿ. ನಾನು ಲೋಡ್ ಮಾಡಿ ಹಾಕಾಕತ್ತೀನಿ. ಮರಿ ಮಾತ್ರ ಸೂಪರ್ ಗಿಚ್ಚ. ಇದು ಎರಡನೇ ಮರಿ ನೋಡ್ರಿ, ಇದು ಕೂಡ ಅಮೀನ್ಗಢ ಸಂತೆಯಿಂದನ. ಇದು ನಾಲ್ಕಲ್ ಮರಿ, ಇದು ಕೂಡ ಏಯ್ಟಿ ಟು ಏಯ್ಟಿ ಫೈವ್ ಅದೇ ಅಷ್ಟೇ, ಸ್ವಲ್ಪ ಹಿಂದೆ ಮುಂದೆ ಫರಕ್ ರೀ ಅಷ್ಟೇ. ಎರಡು ಮರಿ ನೋಡ್ರಿ ಅವಸಮ್ ಆಗೈತಿ. ಎರಡು ಮರಿ ಒಂದು ಇದು ಹುಲಿ ಇದೇನೈತಲ್ಲ ಕೇಸರಿ ಬಣ್ಣದ, ಇದು ಬೆಂಗಳೂರಿಗೆ ಹಾಕಿ ಕಳಿಸ್ತಾ ಇದ್ದೀನಿ. ಮತ್ತು ಆಮೇಲೆ ಅದು ಮೈಸೂರಿಗೆ. ಎರಡು ಮರಿ ಲೋಡ್ ಆಗಿದ್ದಾವೆ ಅಮೀನ್ಗಢ ಸಂತೆಯಿಂದ. ಹೆಲ್ತ್ ಇಶ್ಯೂ ಆಗೈತ್ರಿ, ಅದಕ್ಕೋಸ್ಕರ ಮೊನ್ನೆ ಅಮೀನ್ಗಢ ಸಂತೆ ಮತ್ತು kerur ಸಂತೆಗೆ ಹೋಗಿದ್ದಿಲ್ಲ ಲಾಸ್ಟ್ ವೀಕ್. ಸೊ ಅದ್ರದ್ದು ಡಾಕ್ಟರ್ ಸರ್ಟಿಫಿಕೇಟು ನಾನು ನಿಮ್ಗೆ ತೋರ್ಸೀನಿ. ದಯವಿಟ್ಟು ಬೇಜಾರು ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ಭಾಳ ತುಂಬ ಜನ ನನಗೆ ಕೇಳಿದ್ರೆ ವಿಡಿಯೋ ಯಾಕೆ ಹಾಕಿಲ್ಲ, ನಾ ವಿಡಿಯೋ ಯಾಕೆ ಹಾಕಿಲ್ಲ ಅಂತ. ಕಾರಣನೇ ಇದು. ಭಾಳ ಮಂದಿಗೆ ಪೋಸ್ಟ್ನು ಮಾಡಿದ್ದೆ ನಾನು. ಸೊ ಬೇಜಾರು ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ಇನ್ಮ್ಯಾಗಿಂದ ಕಾಲ್ ಪಿಕ್ ಮಾಡ್ತೀನಿ ಎಲ್ಲರೂ. ಯಾರು ಕಾಲ್ ಪಿಕ್ ಮಾಡಿಲ್ಲ ಅವ್ರು ಬೇಜಾರು ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ನಮಸ್ಕಾರ ರೀ ಸೌಕರ್ಯ, ಹೇಗಿದ್ದೀರಿ ಎಲ್ಲರೂ? ಆರಾಮದಿರಿ ಅಂತ ಅನ್ಕೊಂಡಿದ್ದೀನಿ. ಇವತ್ತು ನಾವು ಬಂದಿದ್ದ kerur ಕುರಿ ಸಂತೆಗೆ. kerur ಕುರಿ ಸಂತೆ ನೋಡ್ಬೋದು, ಆಲ್ಮೋಸ್ಟ್ ಫುಲ್ ರಶ್ ಐತ್ರಿ. ನೀವೇನಾದ್ರೂ ನನ್ನ ಚಾನಲ್ ಹೊಸದಾಗಿ ನೋಡ್ತಾ ಇದ್ದೀರಾ ಅಂತಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿ, ಶೇರ್ ಮಾಡಿರಿ. ನಾನು ನಿಮ್ಮ ಗಣೇಶ್, ನೀವು ನೋಡ್ತಾ ಇರೋದು G D F channel sheep lovers. ಬರ್ರಿ ಒಳಗಡೆ ಹೋಗೋಣಂತ, ಸಂತಿ ನೋಡೋಣ. ಇವತ್ತಿನ ಡೇಟಿಗೆ ಏನು ವ್ಯಾಪಾರ ನಡ್ದಾವ ಅಂತಂದೇಳಿ ಚೆಕ್ ಮಾಡೋಣ ಅಂತ. ತಿರ್ಗಿಸನ ಒಂದ್ ಸ್ವಲ್ಪ ತಿರ್ಗಿಸನ. ನಾಲ್ಕಲ್ ಮರಿ ನೋಡ್ರಿ, ಇದು ಒಳ್ಳೆ ಸೈಜ್ನಾಗ ಐತಿ, ಒಳ್ಳೆ ಸೈಜ್ನಾಗ ಐತಿ, ಗಡ್ಡ್ಯಾಗ ನೀಟ್ ಐತಿ ಮರಿ. ಹೈಟ್ ಲೆಂತ್ ಚೆನ್ನಾಗದ. ಈ ಮರಿದ ನಾನು ಫೈಟಿಂಗ್ ಹಾಕಿದೀನಿ ಕೆಲವು ಮಂದಿಗೆ, ಆಟದ ಮರಿದ ವಿಡಿಯೋ ಹಾಕಿದೀನಿ. ನಾಲ್ಕಲ್ ಮರಿ ಕೊಡುದ ಹೇಳ್ಬಿಡೋಣ, ಎಷ್ಟು ಕೇಳಾತಿ, ಏನ್ ಹೇಳಾತಿ ವ್ಯಾಪಾರ?
ಹೋಗೋಣ. ಇದಕ್ಕೆ ನಲ್ವತ್ತು ಸಾವಿರ ಹೇಳ್ತೀನಿ.
ನಲ್ವತ್ತು ಸಾವಿರ ಕೊಡುದ?
ಕೊಡು, ಹೆಚ್ಚಕ್ಕೆ ಬಂದ್ರೆ ಕೊಡ್ತೀನಿ ನಾನು.
ಹೆಚ್ಚು ಕಡಿಮೆ ಬಂದ್ರೆ ಕೊಡ್ತೀರಿ. ಆಟದ ಮರಿ ವಿಡಿಯೋ ಐತಲ್ಲಣ್ಣ ಇದ್ರದ?
ಹಾಂ, ಬೆಟ್ಟಿಂಗ್ ನಾಲ್ಕು ಅದಾವನ, ಕನ್ನಡನೂ ಒಂದು ನಾಲ್ಕು ವಿಡಿಯೋ ಅದಾವ.
ಅದಾವಲ್ಲ, ಶೇರ್ ಮಾಡ್ತೀರಲ್ಲ ಯಾರು ಕೇಳಿದ್ರ? ಆಯ್ತು ಅಣ್ಣ. ಇಲ್ಲೊಂದ್ ಮರಿ ಐತ್ ನೋಡ್ರಿ ಅಣ್ಣ. ವ್ಯಾಪಾರ ಆಗೈತಿದ? ಯಾರ್ದಣ್ಣ ಅದ ಮರಿ? ನಿಮ್ದ? ಎಷ್ಟಲ್ಲ ಅಣ್ಣದ? ಆರಲ್ಲ. ಏನ್ ಹೇಳಿರಿ? ಐವತ್ತ? ಎಷ್ಟು ಕಿಲೋಮೀಟರ್? ಅರವತ್ತು. ಎಷ್ಟು ಕಿಲೋಮೀಟರ್ ಅಣ್ಣ? ಹಾ, ನೀವ ಕೇಳತ್ತೀರ? ಎಷ್ಟು ಕಣ? ಇನ್ನೂ ಕೇಳಿಲ್ಲ, ಮಾತಾಡಕತ್ತಾನ. ಮಾತಾಡು ಮಾತಾಡು. ಚೊಕರ ಏನ್ ಹೇಳಿ ವ್ಯಾಪಾರ ಅಣ್ಣ? ನಲ್ವತ್ತು ಸಾವಿರ. ಎಷ್ಟಲ್ಲ ಅಣ್ಣ? ಅರವತ್ತು. ಎಷ್ಟಲ್ಲ ಅಣ್ಣದ? ಹಾ, ಆರಲ್ಲ ಮರಿ ಚೆನ್ನಾಗೈತೆ ನೋಡ್ರಿ. ಹೈಟ್ ಲೆಂತ್ ಮಸ್ತ್ ಐತೆ ನೋಡ್ರಿ. ಆಟದ ವಿಡಿಯೋ ಅದಾವ ಏನ ಇದ್ರದ?
ಆಟೋ ಮೊಬೈಲ್ ನಮ್ಮ ಹುಡುಗನ ಮೊಬೈಲ್.
ಮೊಬೈಲ್ನಾಗ ಅದಾವಲ್ರಿ.
ಏ, ಅವನ್ ತೆಗಿಸ್ವಾ.
ಎಷ್ಟಲ್ಲ ಅಣ್ಣದ? ಹಾಲಲ್ ಮರಿನಾ? ಏನ್ ಹೇಳಿ ವ್ಯಾಪಾರ? ಮೂವತ್ತೈದ. ಸುಗರ ಏನ್ ಹೇಳಿರಿ ಯಜಮಾನ್ರ? ಮೂವತ್ತೆಂಟು. ಎಷ್ಟಲ್ಲ? ನಾಲ್ಕಲ್ಲ. ಎಷ್ಟು ಕಿಲೋ ಹೊಂಟಾರ? ಇಪ್ಪತ್ತೆಂಟಕ್ಕೆ ಕೇಳತ್ತಾರ. ಅಣ್ಣ ಹಾಲಲ್ಲ? ಎರಡಲ್ಲ. ಏನ್ ಹೇಳಿರಿ? ಮೂವತ್ತೈದು. ಎಷ್ಟು ಕಿಲೋ ಹೊಂಟಾರಣ್ಣ? ಇಪ್ಪತ್ನಾಲ್ಕು, ಇಪ್ಪತ್ತೆರಡು, ಇಪ್ಪತ್ತೈದು. ಇಪ್ಪತ್ತರೊಳಗ ಇಲ್ಲ ಅಣ್ಣ, ವ್ಯಾಪಾರ ಇಲ್ಲ. ಬಾಣ ಸೊಕರ ನಮಸ್ಕಾರ. ಯಾವ ಮರಿ ಅದಾವ ಓಪನ್? ಏನ್ ಹೇಳಿ ಅಣ್ಣ ವ್ಯಾಪಾರ? ನಲ್ವತ್ತೆರಡ. ಅಲ್ಲ ಎರಡಲ್ಲ, ಯಾರು ನಾಲ್ಕಲ್ಲ. ಕೊಡುದ? ಹಾ ಹಾ ಮೂವತ್ತೈದು ಮಠ, ಮೂವತ್ತೈದು ಮಠ ಬಂದ್ರೆ ಕೊಡಾಕ ರೆಡಿ ಅದಾರ. ಇದು ಓಪನ್. ಯಾರ್ದಣ್ಣ ಮರಿ ಅದ? ಯಾರ್ದೈತಿ ಗೊತ್ತಿಲ್ಲ. ನೀಲ್ ಮರಿ ಅಲ್ಲ, ಓಪನ್ ಇರ್ಬೇಕ. ಓಪನ್ ಇಲ್ಲ, ಆರಲ್ಲ, ಓಪನ್. ಹಲೋ ಕಣ ಓತಾ ಎಷ್ಟು ಕಣ ಇದು? ಮತ್ತ ಅದ ಎಷ್ಟು ಕಣ? ಒಂದು ಐದಾ? ನಿಮ್ದು ಓಪನ್ ಮರಿ? ನೀವು ವಿಡಿಯೋ ಹಾಕಿದ್ರಲ್ಲ, ಮನ್ಯಾಗ ಐತಲ್ಲ ನಾನು. ಯಾರು ಕೇಳಿದ್ರ? ಭಾಳ ಬಂದ್ ನನಗೂ ಕೇಳತ್ತಾರ, ಕಡಿಮೆದಾಗ ಕೇಳತ್ತಾರಣ್ಣ. ಮತ್ ಸುಮ್ನೆ ಮತ್ತೆ ಕೇಳಿದೆ ನಾನು, ಇಲ್ಲ ಅಂತಂದ್ರ ಅದಕ್ಕಂದ ನಾನು. ಲಾಸ್ಟ್ ಫೈನಲ್ ಅರವತ್ತೈದು ಅಣ್ಣ ಅದ್ರದ. ಮರಿ ಎಲ್ಲೈತಿ ಸುಗರ? ಒಂದ್ ಸ್ವಲ್ಪ ತಿರ್ಗಿಸೋಣ ಮರಿ. ಎಷ್ಟಲ್ಲಿದೆ? ನಾಲ್ಕಲ್ಲ. ಏನ್ ಹೇಳಿರಿ ವ್ಯಾಪಾರ?
ನಲವತ್ತೈದು ಸಾವಿರ.
ನಲವತ್ತೈದು ಸಾವಿರ.
ಸಾಹೇಬ ಮರಿ ಏನ್ ಹೇಳಿ ಅಣ್ಣ? ನಲ್ವತ್ತ ನಲ್ವತ್ತು ಸಾವಿರ. ಎಷ್ಟಲ್ಲ? ನಾಲ್ಕಲ್ಲ. ಕುಡ್ದ ಹೆಚ್ಚು ಕಡಿಮೆ ಮೂವತ್ತರ ಒಳಗ ಆಗತ್ತಾ? ಇಲ್ಲಣ್ಣ, ಮೂವತ್ತೈದರ ಮ್ಯಾಲೆ. ಎಷ್ಟಲ್ಲ ರೀ ಎರಡು? ಅಲ್ಲಿ ಎರಡು ಎಷ್ಟಲ್ಲ ಅಂದೆ? ಎರಡಲ್ಲೇ ಇದಾವ. ಏನ್ ಹೇಳಿರಿ ವ್ಯಾಪಾರ? ಅರವತ್ತ ಜೋಡಿ ಜೋಡಿ ರೀ. ಕುಡ್ದ ಎಷ್ಟು ಕೇಳ ಹೊಂಟಾರ್ರಿ? ಅರವತ್ತು ಕೇಳತ್ತಾರ. ಮೂವತ್ತು ಸಾವಿರ ರೂಪಾಯಿ ಒಂದ ಐವತ್ತು ಕೇಳತ್ತಾರ. ಇಲ್ಲೊಂದು ಮರಿ ತಗೊಂಡಿದ್ದೈತ್ ನೋಡ್ರಿ ಬೆಂಗಳೂರಿಗೆ. ಮರಿ ಚೆನ್ನಾಗೈತ್ ನೋಡ್ರಿ ಇದು. ಬೆಂಗಳೂರಿಗೆ ಹೋಗೈತಿದ, ಸೋಲ್ಡ್ ಔಟ್ ಸೋಲ್ಡ್ ಔಟ್. ಎಷ್ಟಕ್ಕೆ ವ್ಯಾಪಾರ ಆಗೈತೆ ಅಣ್ಣದ? ತೆಗಿಯೋಣ ಹೊರಗೆ. ಚೆನ್ನಾಗೈತ್ ನೋಡ್ರಿ. ಜಗ್ಗಣ ಒಂದ್ ಸ್ವಲ್ಪ ಇನ್ ಜಗ್ಗ. ಮರಿ ಚೆನ್ನಾಗೈತ್ ನೋಡಿ ಇದು. ಬಹಳ ಮಂದಿಗೆ ನಾ ಕಳ್ಸಿದ್ದೆ, ಯಾರು ತಗೊಂಡಿದ್ದಿಲ್ಲ ಮರಿ. ಫೈನಲ್ ಪ್ರೈಸ್ ನೋಡ್ರಿ ಎಲ್ಲಿಗೆ ವ್ಯಾಪಾರ ಆಗೈತ ಮರಿ ನೋಡ್ರಿ. ಯಾರಿಗಾದ್ರೂ ಬೇಕಾಗಿದ್ರ ಅಂದ್ರೆ ಕಾಂಟ್ಯಾಕ್ಟ್ ಮಾಡ್ಕೊಳ್ರಿ. ನಾಲ್ಕಲ್ ಮರಿ ಐತಿ, ಒಳ್ಳೆ ದೊಡ್ಡ ಸೈಜ್ ಅದ. Eighty to ninety K G live weight ಐತಿ. ಹೈಟ್ ಲೆಂತ್ ಅಂತೂ ಜಬರ್ದಸ್ತ್ ಐತಿ, ನೋಡ್ಬೋದು ನೀವು. ಮರಿ ಕ್ವಾಲಿಟಿ ನೋಡ್ಬೋದು. ಹೈಟ್ ಲೆಂತ್ ಚೆನ್ನಾಗೈತಿ. ವಾಶ್ ಮಾಡಿಲ್ಲ ಅಷ್ಟೇ, ವಾಶ್ ಮಾಡಿಲ್ಲ. ಆಮೇಲೆ ಕಟ್ಟಿಂಗ್ ಕರೆಕ್ಟಾಗಿ ಮಾಡಿಲ್ಲ, ಅದಕ್ಕೆ ಅದ ಒಂದ ಸಮಸ್ಯೆ ಇದೆ. ಮತ್ತು ಉಳ್ಕಿದೆಲ್ಲ ಮರಿ ಚೆನ್ನಾಗದ, ತೂಕ ಚೆನ್ನಾಗಿದೆ. ಏನ್ ಹೇಳಿ ಅಣ್ಣ ವ್ಯಾಪಾರ?
ಅರವತ್ತೈದು ಅಣ್ಣ.
ಕೊಡುದ ಎಲ್ಲ ಎಷ್ಟಕ್ಕೆ ಬಂದ್ರೆ ಹೇಳ್ಬಿಟ್ಟು ಕೊಟ್ಬಿಡ.
ಏ ಬಿಡಣ. ಹಾಂ, ಐವತ್ತಾರು ಕೊಡ್ತೀವಿ ನೋಡಣ್ಣ.
ಐವತ್ತಾದ್ರೂ ಕೊಡಾಕ್ ರೆಡಿ ಅದಾರ. ಯಾರಿಗಾದ್ರೂ ಬೇಕಾಗಿದ್ರೆ ಕಾಂಟ್ಯಾಕ್ಟ್ ಮಾಡ್ಕೊಡ್ರಿ. Double eight six one six double zero nine zero three ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ರಿ. ಸುಗರ, ಯಾವ ಮರಿ ನಿಮ್ದೆ?
ಇಲ್ಲೇ ನೋಡ್ರಿ, ಇನ್ನೂ ಹಲ್ಲು ಹಚ್ಚಿ ನೋಡ್ರಿ.
ಇದು ಹಲ್ಲಚ್ಚಿಲ್ಲ, ಹಾಲಲ್ಲ. ಏನ್ ಹೇಳಿರಿ?
ಅಲ್ಲಿ ಮೂವತ್ತೆಂಟು ಇದೆ
ಮೂವತ್ತೆಂಟು. ಕೊಡದ ಹೇಳ್ಬಿಡಣ್ಣ, ಕೊಡೋದು ಹೇಳ್ಬಿಡ.
ಹೇಳ್ರಿ. ಈಗ ಒಂದ್ ಕಡೆ ಮೂವತ್ತು ಕೇಳ್ರಿ, ಮೂವತ್ತೆರಡು ಕೊಡ್ತೀವಿ, ಮೂವತ್ತೆರಡು
ಮೂವ ಮೂವತ್ ಮೂವತ್ತೆರಡು ಅಂದ್ರೆ ಕೊಡ್ತೀರಿ. ಇದು ಒಂದ ಮರಿ ಐತಣ್ಣ?
ಇನ್ನೂ ಅದಾವ್ರಿ ಅಲ್ಲಿ ಕುಡಿಯೋಣ ಅದಾವ್ರಿ.
ಅಲ್ಲ ಅದಾವ. ಯಾವ್ದಾದ್ರು ದೊಡ್ಡ ಸೈಜ್ ಅದಾವ?
ದೊಡ್ಡ ಸೈಜ್
<laughs> ಇಲ್ಲ, ಸಣ್ಣ ಅದಾವು ಎಲ್ಲ. ಅರವತ್ತು, ಅರವತ್ತೈದು, ಇದ ಐವತ್ತೈದು ಜೀವಂತ ತೂಕ. ಇದು ಮರಿ ಚೆನ್ನಾಗೈತೆ ನೋಡ್ರಿ. ಯಾರಿಗಾದ್ರೂ ಮರಿ ಬೇಕಾಗಿದೆ ಅಂದ್ರೆ ಕಾಂಟ್ಯಾಕ್ಟ್ ಮಾಡ್ರಿ. ಇದು ಒಳ್ಳೆ ಸೈಜ್, ಜಾತಿಯಲ್ಲೇ ಚೆನ್ನಾಗದ ನೋಡ್ರಿ.
ರೊಕ್ಕ
ಇದು ಮರಿ ಚೆನ್ನಾಗೈತೆ ನೋಡ್ರಿ. ಯಾರ್ದಣ್ಣ ಮರಿ ಇದೆ? ಮರಿ ಚೆನ್ನಾಗಿದೆ. ಹ್ಮ್ ಅರವತ್ತು ಅರವತ್ತು ಕೆ ಜಿ ಲೈವ್ ವೇಟ್. ಏನು ಹೇಳಿಪ್ಪ ಜೋಡಿ? ಹಾಂ, ಐವತ್ತೈದಾ? ಕೊಡದ ಹೇಳ್ಬಿಡ ಹೇಳ್ಬಿಡ ಕೊಡೋದು ಎಷ್ಟಕ್ಕೆ? ಯಾರು ಕೇಳೋಂಟಾರ? ಎಷ್ಟು ಕೇಳೋಂಟಾರ? ನಲ್ವತ್ತೆರಡಕ್ಕೆ ಕೇಳಾರ. ಎಷ್ಟಲ್ರಿ? ನಾಲ್ಕ ಆರು ಓಪನ್. ಏನು ಹೇಳಿ ಅಣ್ಣ ಜೋಡಿ? ಅರವತ್ತೆರಡ. ಎಷ್ಟಲ್ಲ ಎರಡು? ಹಾಲಲ್ಲ ಎರಡು. ಎಷ್ಟು ಕೇಳೋಂಟಾರ? ನಲ್ವತ್ತೈದು.
ನಡ್ಬರ್ಕ ಬಂದ ಇಲ್ಲಿ ಬ್ಯಾರಲ್ ಹಚ್ಚಿರ್ತಾರಲ್ಲ.
ಈ ಅಣ್ಣರ ಕೇಳಾಕತ್ತಿರ್ಬೇಕ. ನಮಸ್ಕಾರ ಅಣ್ಣ. ಮರಿ ಚೆನ್ನಾಗೈತೆ ನೋಡಿ,
ಏ ಇನ್ನ ಐನೂರು ಕೊಡ್ತಾನೆ ಕೊಡುವರಿ.
ಮರಿ ಚೆನ್ನಾಗೈತೆ ನೋಡ್ರಿ. ಜಸ್ಟ್ ವಾಶ್ ಮಾಡೈತಿ, ಆ ಕಡೆ ಮರಿ ವಾಶ್ ಮಾಡಿದ್ದಿಲ್ಲ ಅಷ್ಟೇ ಫರಕ. ಏನ್ ಹೇಳಿ ಅಣ್ಣ ವ್ಯಾಪಾರ? ಇಪ್ಪತ್ತಾರು. ತೊಗೊಂಡ್ರೆ ಏನ್ ಹೆಂಗ? ಇಲ್ಲ, ಕೊಡೋದು. ಎಷ್ಟಕ್ಕೆ ಕೇಳೋಂಟಾರ? ಹತ್ತೊಂಬತ್ತಕ್ಕೆ ಕೇಳತ್ತಾರ. ಹಾಲಲ್ಲಿ ಮರಿ ಅಲ್ಲ? ಯಾವ ಮರಿ ಅದಾವ ದೊಡ್ಡ ಸೈಜ್ ಈ ಕಡೆ? ಅಣ್ಣ ಸ್ವಲ್ಪ ಸರಿ ಸರಿ ವಲ್ರು.
ಮಾತಿಗೆ ಬೆಲೆ ಕೊಡ್ಬೇಕು. ಏನಿಲ್ಲ, ಒಂದ್ ರೂಪಾಯಿ ಇಲ್ಲ ನೋಡು.
ಮಾತಾಡ್ತೇಣ ಏನಾರ? ಹತ್ತು ಸಾವಿರ ರೂಪಾಯಿ ಆದ್ರೆ ಎಲ್ಲಾರು ಪಾಳೆ ಹಚ್ತಾರಣ್ಣ ಈಗ. ಅದಕ್ಕೆ ನನಗೆ ನನಗೆ ಅಂತಾರೆ ಈಗ. ಹತ್ತು ಸಾವಿರ ರೂಪಾಯಿ ಅಂತ, ಹತ್ತು ಸಾವಿರ ರೂಪಾಯಿ ಅಣ್ಣ ಹಿಡ್ಕಣ.